ಎಲ್ರಿಗೂ ನಮಸ್ಕಾರ, Swarna Kitchenಗೆ ಸ್ವಾಗತ. ಇವತ್ತು ಆಲೂಗೆಡ್ಡೆಯಿಂದ ಚೂಡ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ತೀನಿ. ಚೂಡ ಅಂದರೆ ಖಾರ ಶೇವೆಲ್ಲ ಮಾಡ್ತೀವಲ್ವ, ಅದೇ ಥರನೇ ಇದನ್ನು ಕೂಡ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ನಾನು ಇವಾಗ ಈ ರೀತಿಯಾದ ದೊಡ್ಡ ದೊಡ್ಡದಾಗಿರುವಂಥ ಉದ್ದನೇ ಆಗಿರುವಂತಹ ಆಲೂಗೆಡ್ಡೆನ ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದನ್ನು ಇವಾಗ ನೀಟಾಗಿ ಸಿಪ್ಪೆ ತೆಗೆದುಬಿಟ್ಟು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡೋಣ. ನೋಡಿ, ನೀಟಾಗಿ ಇವಾಗ ಎರಡು ಆಲೂಗೆಡ್ಡೆ ಮಾತ್ರ ಸಿಪ್ಪೆ ತೆಗೆದುಬಿಟ್ಟು ಈ ರೀತಿಯಾಗಿ ನಾನು ಹೆಚ್ಚಿಟ್ಕೊಂಡಿದ್ದೀನಿ, ಅಂದರೆ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ತುರಿಯೋದಿಲ್ಲ. ಈ ರೀತಿಯಾದ ಫುಡ್ ಪ್ರೊಸೆಸರ್ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾನು ಅದನ್ನು ಕಟ್ ಮಾಡಿಟ್ಕೊಳ್ತೀನಿ. ನೋಡಿ, ಈ ರೀತಿ ಇರುತ್ತೆ ಜಾಲರಿ. ಇದನ್ನು ಈ ಥರ ನಾವು ಲಾಕ್ ಮಾಡಿಕೊಂಡು ಹೀಗೆ ಇದರೊಳಗೆ ಹಾಕ್ಬಿಟ್ಟು ಇದರಿಂದ ಪ್ರೆಸ್ ಮಾಡಬೇಕು. ಇದರಿಂದ ಹೀಗೆ ಪ್ರೆಸ್ ಮಾಡಿದಾಗ ನಮಗೆ ಚೆನ್ನಾಗಿ ಅದು ನಾವೇನು ತುರಿದು ರೆಡಿ ಇಟ್ಕೊಳ್ತೀವಲ್ವ ಅದೇ ಥರನೇ ಬರುತ್ತೆ. ನೋಡಿ, ಈ ರೀತಿಯಾಗಿ ಅದರಲ್ಲಿ ಬ್ಲೇಡ್ ಇರುತ್ತೆ ತುರಿಯುವಂಥದ್ದು. ಅದಕ್ಕೆ ಹಾಕಿದರೆ ನಮಗೆ ಎಷ್ಟು ಎಲ್ಲದು ಕಂಪ್ಲೀಟಾಗಿ ಅದು ತುರಿಯುತ್ತೆ. ನೋಡಿ, ಈ ರೀತಿಯಾಗಿ ದಪ್ಪ ದಪ್ಪಾಗಿ ಚೆನ್ನಾಗಾಗಿದೆ. ತುರಿಯೋ ಮಣದಲ್ಲಿ ಮಾಡಿದಾಗ ಏನಾಗುತ್ತೆ, ಸ್ವಲ್ಪ ತೆಳು ಬರುತ್ತೆ ಮತ್ತು ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಆದರೆ ಇದರಲ್ಲಿ ಮಾಡಿದಾಗ ನಮಗೆ ಕಂಪ್ಲೀಟಾಗಿ ಸ್ವಲ್ಪ ದಪ್ಪಗೆ ಬರ್ತಾ ಇರುತ್ತೆ. ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಆ ನೀರಿಗೆ ಈ ತುರಿದಿರೋಂಥ ಆಲೂಗೆಡ್ಡೆನ ಹಾಕ್ಕೊಂಡ್ಬಿಡೋಣ. ಅಂದರೆ ತಕ್ಷಣ ಹಾಕಬೇಕು, ಇಲ್ಲಾಂದರೆ ಬೇಗ ಕಪ್ಪಾಗಿಬಿಡುತ್ತೆ. ಆಲೂಗೆಡ್ಡೆನಲ್ಲಿ ಸ್ಟಾರ್ಚ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನೀರಲ್ಲಿ ಚೆನ್ನಾಗಿ ನಾವು ತೊಳೆದಿಟ್ಕೊಂಡ್ರೆ ಅದು ಸ್ವಲ್ಪ ಹಾರ್ಡ್ ಆಗುತ್ತೆ. ಚಿಪ್ಸ್ ಮಾಡಿದಾಗ ನಮಗೆ ಚೆನ್ನಾಗಿ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಕೊಡುತ್ತೆ. ಇದನ್ನು ಈ ರೀತಿ ಕಂಪ್ಲೀಟಾಗಿ ಚೆನ್ನಾಗಿ ತೊಳೆದಿಟ್ಕೊಳ್ಳೋಣ. ನೋಡಿ, ತುಂಬ ಬಿಡಿ ಬಿಡಿಯಾಗಿ ಬಂದಿದೆ, ಎಲ್ಲೂ ಅಂಟ್ಕೊಳ್ಳೋದಿಲ್ಲ ಇದು. ಇನ್ನೊಂದು ಸತಿ ಇನ್ನೊಂದು ಬೇರೆ ಪಾತ್ರೆಗೆ ನೀರು ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಇದನ್ನು ಚೆನ್ನಾಗಿ ಹಿಂಡ್ಬಿಟ್ಟು ಹಾಕ್ಕೊಳ್ಳೋಣ. ನೋಡಿ, ಒಂದು ಸಲ ಈ ರೀತಿ ನೀರು ಕಲರ್ ಎಷ್ಟು ಚೇಂಜ್ ಇದೆ, ಅದೇ ಸೆಕೆಂಡ್ ಟೈಮ್ ಕಲರ್ ತೊಳೆಯುವಾಗ ಸ್ವಲ್ಪ ಕ್ಲಿಯರ್ ಆಗಿರುತ್ತೆ ನೀರು. ಎರಡು ಸಲ ತೊಳೆದ್ರೆ ಸಾಕು. ಈಗ ನೆಕ್ಸ್ಟ್ ಪ್ರೊಸೀಜರನ್ನು ಮಾಡ್ಕೊಳ್ಳೋಣ. ಇವಾಗ ಆಲೂಗೆಡ್ಡೆನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀವಿ. ಇವಾಗ ನಾವು ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ಲೋಟದಷ್ಟು ಬಿಸಿ ನೀರು ತೊಗೊಂಡಿದ್ದೀನಿ ನಾನು. ಬಿಸಿ ನೀರಂದರೆ ಸ್ವಲ್ಪ ಬೆಚ್ಚು, ತುಂಬ ಬೆಚ್ಚಗೂ ಅಲ್ಲ, ತುಂಬ ಬಿಸಿನೂ ಅಲ್ಲ, ಕುದಿಯುವಂಥ ನೀರಲ್ಲ. ಒಂದು ಸಣ್ಣ ಗುಳ್ಳೆ ಬಂದ ತಕ್ಷಣ ನಾವು ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಕೈ ಹಾಕಿದ್ರೂ ಕೂಡ ನಾವು ಇಷ್ಟು ಹೊತ್ತು ಇಟ್ಕೊಳ್ಬೋದು, ಆ ಟೆಂಪ್ರೇಚರಲ್ಲಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಈ ಆಲೂಗೆಡ್ಡೆಯನ್ನು ನಾವು ತಣ್ಣೀರಲ್ಲಿ ಎಲ್ಲ ತೊಳೆದಿಟ್ಟು ತೊಳೆದಾಯಿತು. ಈಗ ನೆಕ್ಸ್ಟ್ ಪ್ರೊಸೀಜರು, ಇದೇ ಆಲೂಗೆಡ್ಡೆನ ಈ ಬಿಸಿನೀರಿಗೆ ಹಾಕ್ಕೊಳ್ಳೋಣ. ಇನ್ನೂ ಸ್ವಲ್ಪ ನಿಮಗಿದು ಚೆನ್ನಾಗಿ ಹಾರ್ಡಾಗತ್ತೆ.
ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ, ಉಪ್ಪಿನ ಅಂಶ ಚೆನ್ನಾಗಿ ಅದರೊಳಗೆ ಹೀರ್ಕೊಳ್ಳುತ್ತೆ. ಆಲೂಗೆಡ್ಡೆ ಸಪ್ಪೆ ಇರುತ್ತಲ್ವ, ನಮಗೆ ಮೇಲೆ ಉಪ್ಪು ಹಾಕ್ಕೊಳ್ಳೋದಕ್ಕಿಂತ ಈ ರೀತಿ ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಉಪ್ಪು ಹೀರ್ಕೊಳ್ಳುತ್ತೆ ಉಪ್ಪಿನ ನೀರಲ್ಲಿ ನಾವು ಹಾಕಿದ್ರಿಂದ. ಇವಾಗ ಇದನ್ನು ಮುಚ್ಚಿಟ್ಕೊಂಡ್ಬಿಡೋಣ. ಒಂದು ಹತ್ತು ನಿಮಿಷ ತನಕ ಇದು ಹಾಗೆ ಆ ಬಿಸಿನೀರಲ್ಲೇ ಇರಲಿ. ನಂತರ ಇದನ್ನು ತೆಕ್ಕೊಳ್ಳೋಣ. ಇವಾಗ ಹತ್ತು ನಿಮಿಷ ಆಗಿದೆ. ಎಷ್ಟು ಕರೆಕ್ಟಾಗಿ ಬಿಡಿ ಬಿಡಿಯಾಗಿ ಚೆನ್ನಾಗಾಗಿದೆ. ಇವಾಗ ಇದನ್ನು ನೀರೆಲ್ಲ ತೆಕ್ಕೊಂಡ್ಬಿಡೋಣ. ಒಂದು ಈ ಥರ ಬಸಿಗೆ ಹಾಕ್ಕೊಂಡು ನೀರು ಬ ಕೈಯಿಂದ ತೆಗೆದು ಹಾಕ್ಕೊಳ್ಳೋದಕ್ಕಿಂತ ಈ ರೀತಿ ಬಸಿ ಹಾಕ್ಕೊಂಡ್ಬಿಟ್ರೆ ಕಂಪ್ಲೀಟಾಗಿ ನೀರು ಅಷ್ಟೂ ಹೀರ್ಕೊಂಡು ಎಳ್ಕೊಂಡು ಬಿಡುತ್ತೆ. ಇದು ಕಾಟನ್ ಬಟ್ಟೆ ಮೇಲೆ ಆರು ಹಾಕ್ಕೊಳ್ಳೋಣ. ಇಳ್ಕೊಂಡಿದೆ. ಇವಾಗ ಈ ರೀತಿಯಾದ ಒಂದು ಕಾಟನ್ ಟವಲ್ಲು ಅಥವಾ ಯಾವ್ದಾದ್ರು ಒಂದು ಪಂಚೆ, ಶಲ್ಯ, ಆ ರೀತಿಯಾದ ಒಂದು ಕಾಟನ್ ಬಟ್ಟೆ ಮೇಲೆ ಇದನ್ನು ನೀಟಾಗಿ ಹೀಗೆ ಹರಡ್ಕೊಂಡು ಬಿಡೋಣ. ಅಂದರೆ ಬೇಗ ನೀರೆಲ್ಲ ಹೀರ್ಕೊಳ್ಳುತ್ತೆ. ನೀವು ಬಿಸಿನೀರಲ್ಲಿ ಹಾಕಿರೋದ್ರಿಂದ ಇನ್ನೂ ಬೇಗ ನಿಮಗಿದು ಆರ್ಕೊಳ್ಳೋ ಚಾನ್ಸಸ್ಸು ಜಾಸ್ತಿ, ಹಾಗೆ ಸ್ವಲ್ಪ ಹಾರ್ಡಾಗಿರುವಂಥ ಚಾನ್ಸಸ್ಸು ಜಾಸ್ತಿ. ಎಣ್ಣೆಗೆ ಹಾಕಿದಾಗ ಚೆನ್ನಾಗೇ ಬರುತ್ತೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಟವಲ್ ಹಾಕಿ ಟವಲ್ ಮೇಲೆ ಬಿಟ್ಬಿಡೋಣ. ಇವಾಗ ಆಲೂಗೆಡ್ಡೆ ನಾವು ಆರಕ್ಕೆ ಹಾಕ್ಕೊಂಡಿದ್ದೀವಲ್ವ ಟವಲ್ ಮೇಲೆ, ಅದೆಲ್ಲ ನಾವು ನೀರು ಅಬ್ಸರ್ವ್ ಆಗೋ ತನಕ ಅದಕ್ಕೆ ಒಂದು ಒಗ್ಗರಣೆ ಮಾಡಿಟ್ಕೊಂಡ್ಬಿಡೋಣ. ನಾನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದ ನಂತರ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿದು ಕೆಂಪಗೆ ಫ್ರೈ ಆಗಲಿ. ಒಂದು ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿ ಕೂಡ ಹಾಕ್ಕೊಳ್ಳೋಣ, ನೋಡಲಿಕ್ಕೂ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ. ಇಂಗು ಹಾಕಿದ್ರೆ ಮತ್ತಷ್ಟು ರುಚಿ ಘಮ ಎಲ್ಲ ಕೊಡುತ್ತೆ. ಒಂದು ಸ್ವಲ್ಪ ಒಣ ಕೊಬ್ಬರಿನ ಪೀಸ್ ಮಾಡಿಟ್ಕೊಂಡಿದ್ದೀನಿ ಈ ಥರ, ಅದು ಕೂಡ ಹಾಕ್ಕೊಳ್ಳೋಣ. ಇವಾಗ ಇದು ಶೇಂಗಾ ಮತ್ತು ಗೋಡಂಬಿ ಎಲ್ಲದನ್ನು ಕೂಡ ಬ್ರೌನ್ ಕಲರ್ ಬಂದಿದೆ. ಇವಾಗ ಇದಕ್ಕೆ ಒಂದೇ ಒಂದು ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಕರಿ ಎಳ್ಳು ಹಾಕ್ತಾಯಿದ್ದೀನಿ. ಅಂದರೆ ತಿನ್ನಬೇಕಾದ್ರೆ ತುಂಬ ರುಚಿ ರುಚಿಯಾಗಿರುತ್ತೆ, ಮಧ್ಯೆ ಮಧ್ಯೆ ಬಾಯಿಗೆ ಸಿಗ್ತಾ ಇರುತ್ತೆ. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕೊಳ್ಳೋಣ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ.
ಈಗ ಆಲೂಗೆಡ್ಡೆ ನೀರೆಲ್ಲ ಸ್ವಲ್ಪ ಹೀರ್ಕೊಂಡಿದೆ. ಆ ಕಾಟನ್ ಟವೆಲ್ ಹಾಕೋ ಹಾಕಿದ್ವಲ್ಲ ಅದ್ರ ಮೇಲೆ ಅದೆಲ್ಲ ಇವಾಗ ಹೀರ್ಕೊಂಡು ಸ್ವಲ್ಪ ಚೆನ್ನಾಗಿ ಡ್ರೈ ಆಗಿದೆ. ಇವಾಗ ಎಣ್ಣೆ ಇಟ್ಟಿದ್ದೀನಿ ಒಲೆ ಮೇಲೆ, ಬಿಸಿ ಆಗ್ತಾಯಿದೆ. ಇದನ್ನೆಲ್ಲ ತೆಕ್ಕೊಂಡು ಕರ್ಕೊಳ್ಳೋಣ. ಇವಾಗ ಎಣ್ಣೆ ಬಿಸಿಯಾಗಿದೆ, ಹಾಕ್ಕೊಳ್ತಾ ಇದ್ದೀನಿ. ನಿಧಾನಕ್ಕೆ ಹಾಕ್ಕೊಳ್ಳೋಣ. ಫ್ಲೇಮ್ ಯಾವಾಗಲೂ ಸಣ್ಣದಾಗೇ ಇರಲಿ, ಮೀಡಿಯಮ್ಮಾಗೇ ಇಟ್ಕೊಳ್ಳೋಣ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇದನ್ನು ಕರೆದಿಟ್ಕೊಳ್ಳೋಣ. ಇಲ್ಲಾಂದರೆ ಬೇಗ ತೆಗೆದ್ರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ, ನಿಮಗೆ ಆರಿದ್ರೂ ಕೂಡ ಕ್ರಿಸ್ಪಿ ಆಗೋದಿಲ್ಲ. ಇದು ಏನು ಶಬ್ದ ಬರ್ತಾ ಇದೆಯಲ್ವ, ಆ ಶಬ್ದ ನಿಲ್ಲೋ ತನಕ ನಾವು ಇದನ್ನು ಎಣ್ಣೆ ಒಳಗೆ ಬಿಟ್ಕೊಂಡಿರೋಣ. ನಾನು ಒಂದು ತಟ್ಟೆಗೆ ಟಿಶ್ಯೂ ಪೇಪರ್ ಈ ರೀತಿ ಹಾಗೆ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ತೆಕ್ಕೊಳ್ಳೋಣ, ಯಾಕಂದರೆ ಎಣ್ಣೆ ಎಲ್ಲ ಇದ್ದರೆ ಹೀರ್ಕೊಂಡ್ಬಿಡುತ್ತೆ. ನಿಮಗೆ ಮತ್ತೆ ಒಂದು ಸಲ ಇದು ಗರಿಗರಿ ಆಗಿಲ್ಲ ಅಂತಂದರೆ ಮತ್ತೆ ಎಣ್ಣೆಗೆ ಹಾಕ್ಕೊಳ್ಬೋದು. ಇನ್ನೊಂದು ಚೂರು ಹಾಕ್ಕೊಂಡು ನಾವು ಹದ ಚೆನ್ನಾಗಿ ಮಾಡ್ಕೊಳ್ಬೋದು, ಕ್ರಿಸ್ಪಿ ಆಗೋ ಹಾಗೆ ಕರಿದಿಟ್ಕೊಳ್ಬೋದು. ಇದು ಎರಡು ಆಲೂಗೆಡ್ಡೆ ಹಾಕಿ ಮಾಡಿರೋದು. ಕ್ವಾಂಟಿಟಿ ಮಾಡಿ ಕರಿಯೋಕ್ಕೆ ಮುಂಚೆ ಕ್ವಾಂಟಿಟಿ ತುಂಬ ಜಾಸ್ತಿ ಅನಿಸುತ್ತೆ, ಕರಿದಾದ ನಂತರ ಇದು ಸ್ವಲ್ಪ ಕಮ್ಮಿ ಆಗುತ್ತೆ. ಸ್ವಲ್ಪ ಗೋಲ್ಡನ್ ಕಲರ್ ಬರ್ತಾಯಿದೆ, ಲೈಟ್ ಗೋಲ್ಡ್ ಕಲರ್ ಬರ್ತಾಯಿದೆ. ಇವಾಗ ಇದನ್ನು ಮತ್ತು ಇದು ಎಣ್ಣೆಯಲ್ಲಿ ಶಬ್ದ ಕೂಡ ನಿಂತಿದೆ, ಸಣ್ಣದು ನೋಡಿ ಶಬ್ದ ಕೇಳಿಸ್ತಾ ಇದೆಯಲ್ಲ, ಆ ಶಬ್ದ ಕಮ್ಮಿ ಆಗಬೇಕು. ಆವಾಗ ನಾವು ಇದನ್ನು ತೆಕ್ಕೊಳ್ಬೇಕು. ಈ ರೀತಿ ಎಣ್ಣೆ ಎಲ್ಲ ಚೆನ್ನಾಗಿ ಅದು ಕೆಳಗಡೆ ಇಳ್ಕೊಳ್ಳುತ್ತೆ. ನೋಡಿ, ಆಲೂಗೆಡ್ಡೆ ಇದು ಚೂಡದ್ದೆಲ್ಲ ಕರಿದಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ. ನಂತರ ನಾವು ಏನು ಕಡಲೆ ಬೀಜ, ಗೋಡಂಬಿ ಎಲ್ಲದನ್ನು ಒಗ್ಗರಣೆ ಮಾಡಿಟ್ಕೊಂಡಿದ್ದೀವಲ್ಲ, ಅದು ಹಾಕಿ ಉಪ್ಪು ಖಾರ ಎಲ್ಲ ಹಾಕ್ಕೊಳ್ಳೋಣ. ತಣ್ಣಗಾಗಿದೆ ಇವಾಗ. ಇದಕ್ಕೆ ನಾವು ಎಲ್ಲದನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಅಂದರೆ ಆವಾಗ ನಾನು ಬಿಸಿ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಸ್ಟಾರ್ಚ್ ತೆಗೆದಿದ್ದೆ, ಹಾಗಾಗಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳೋಣ ಉಪ್ಪನ್ನ. ಮತ್ತು ಖಾರನೂ ಅಷ್ಟೇ, ಇದಕ್ಕೆ ತುಂಬ ಮಸಾಲೆ ಪದಾರ್ಥಗಳು ಜಾಸ್ತಿ ಬೇಕಾಗಲ್ಲ. ಸ್ವಲ್ಪ ಖಾರ, ಉಪ್ಪು ಹಾಕಿ ಹಗೂರ ಹಗೂರ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು. ಯಾಕಂದರೆ ತುಂಬ ಕ್ರಿಸ್ಪಿಯಾಗೇ ಇರುತ್ತೆ ಆಲೂಗೆಡ್ಡೆ, ತೆಳ್ಳಗಿರುತ್ತಲ್ಲ, ಹಾಗಾಗಿ ತುಂಬ ಕ್ರಿಸ್ಪಿ ಕೂಡ ಇರುತ್ತೆ. ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಈ ಒಗ್ಗರಣೆ ಗೋಡಂಬಿ, ಕಡಲೆ ಬೀಜ ಎಲ್ಲದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ನೀವು ನೋಡ್ಕೊಂಡು ಹಾಕ್ಕೊಳ್ಬೋದು. ಕ್ವಾಂಟಿಟಿ ಎಷ್ಟು ಮಾಡ್ತೀವಿ ಅಲ್ವಾ, ಅದ್ರ ಪ್ರಕಾರ ಹಾಕ್ಕೊಳ್ಬೋದು. ಬೇಕು ಅಂದರೆ ಚಾಟ್ ಮಸಾಲ, ಗರಂ ಮಸಾಲ ಆ ಥರ ಏನು ಬೇಕಾದರೂ ಹಾಕ್ಕೊಳ್ಬೋದು. ಆದರೆ ನಾನು ಸಿಂಪಲಾಗಿರಲಿ ಇದು ಅಂಥೇಳಿ ಹಾಕ್ತಿದ್ದೀನಿ. ಇಷ್ಟೇ ಉಪ್ಪು ಖಾರ ಹಾಕಿದ್ದೀನಿ. ಬೇಕು ಅಂದರೆ ಒಂದು ಅರ್ಧ ಸ್ಪೂನ್ ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಸ್ವೀಟು ಖಾರ ಎರಡು ಮಿಕ್ಸಲ್ಲಿ ಇರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ರೆಸಿಪಿ ಕೂಡ ನಿಮಗೆ ಬೇಗ ರೀಚ್ ಆಗುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.